ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ನನ್ ಇಪ್ಪತ್ತೈದು ವರ್ಷ ಆಯ್ತು ಸರ್ ನಾನು ಬಂದು. ಈ ಇಪ್ಪತ್ತೈದು ವರ್ಷ ನನ್ಗೆ ಅನ್ನ ಹಾಕಿದಂಥ ಪ್ರೊಡ್ಯೂಸರು, ಬುದ್ಧಿ ವಿದ್ಯೆ ಕಲ್ಸ್ಕೊಟ್ಟಂತ ಡೈರೆಕ್ಟರ್ಗಳು, ಆಮೇಲೆ ಡ್ಯಾನ್ಸ್ ಮಾಸ್ಟರ್ಗಳಿಗೆ ತುಂಬಾ thanks ಹೇಳ್ತೀನಿ ಸರ್. ಏನಕ್ಕಂದ್ರೆ ಆ ಅನುಭವ ಇಲ್ಲಿ ತುಂಬಾನೇ ಯೂಸ್ ಆಯ್ತು. ಆಮೇಲೆ ಡೈರೆಕ್ಟರ್ಗೆ ಫಸ್ಟ್ ಮೂವಿ, ಆಮೇಲೆ ಒಂದು ಮೂವಿನ ಫಸ್ಟ್ ಇಂದ ಎಂಡ್ವರೆಗೂ ಮುಗಿಸೋದು ಅಷ್ಟು ಸಾಧಾರಣ ಅಲ್ಲ ಸರ್. ನಾನು ಈ ಪೊಸಿಷನ್ ಬಂದಾದ್ಮೇಲೆ ಅದು ತುಂಬಾ ಅರ್ಥ ಮಾಡ್ಕೊಂಡೆ. ಏನಕ್ಕಂದ್ರೆ ಈ ಟ್ರಾವೆಲ್ ಮಾಡೋದ್ರಲ್ಲಿ ತುಂಬಾ ತುಂಬಾನೇ ಜವಾಬ್ದಾರಿ ಇದೆ. ತಾಳ್ಮೆ ಇರಬೇಕು, ಜವಾಬ್ದಾರಿ ಇರಬೇಕು. ಇದೊಂದು ಇತ್ತು ಅಂದ್ರೆ ಸಕ್ಸಸ್ಫುಲ್ ಆಗ್ಬೋದು. ಅದನ್ನ ಹೇಳ್ಕೊಟ್ಟಂತ ಎಲ್ಲಾ ಗುರುಗಳಿಗೂ ನಿಮಗೂ ತುಂಬಾ thanks. ಏನಕ್ಕಂದ್ರೆ ನಾನು ಫಸ್ಟ್ ಅಲ್ಲಿ ಹೇಳಿದೆ, ಇವಾಗ್ಲೂ ಹೇಳ್ತೀನಿ ಸರ್. ನಾನು ಸಾಂಗ್ ಮಾಡೋವಾಗ ಡ್ಯಾನ್ಸ್ ಮಾಸ್ಟರ್ ಫಸ್ಟ್ ಫಸ್ಟ್ ಹೆಜ್ಜೆ ಇಡ್ತಾ ಇದ್ದಾಗ ಒಂದು ಆಡಿಯೋ ಫಂಕ್ಷನ್ ಏನೇ ನಡೆದಾಗ್ಲೂ ನಾವು ಹಿಂದೆ ಕುತ್ಕೋತಾ ಇದ್ದೆ. ನಿಮ್ಮಲ್ಲೇ ಅವರು ಇವರು ಇದೆಲ್ಲ ನಾನು ತುಂಬಾ ಸಲ ನೋಡಿದ್ದೆ. ಇಲ್ಲಿ ಯಾಕೆ ಮಾಸ್ಟರ್ ಕೂತಿದ್ದೀರಾ, ಹೋಗಿ ಸ್ಟೇಜ್ ಮೇಲೆ ಅಂತ ಕಲ್ಸ್ಕೊಟ್ಟಿರೋದು. ಅದೊಂದು ಸಪೋರ್ಟ್ ಇಲ್ಲಿವರೆಗೂ ನನ್ನ ಕರ್ಕೊಂಡ್ ಬಂದಿದೆ ಸರ್. Thanks ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಎಲ್ಲರೂ. ಆಡಿಯನ್ಸ್ ಖಂಡಿತ ಬಂದ್ ನೋಡಿದಾಗ ಒಂದು ಹೊಸ ಲೋಕನ ನೋಡ್ತಾರೆ ಸರ್. ಇವಾಗ ಕೆ ಜಿ ಎಫ್ ಅಂತ ಎಕ್ಸಾಂಪಲ್ ಏನಕ್ಕೆ ತಗೋತೀನಿ ಅಂದ್ರೆ ಅದೊಂದು ಹೊಸ ಪ್ರಪಂಚ. ಚಿನ್ನದ ಗಣಿ ಹಿಂಗಿರುತ್ತೆ ಅಂತ ನೋಡಿದಾಗ ಏನ್ ಒಂದು ಹೊಸ ಒಂದು ಪ್ರಪಂಚ ನೋಡಿದಾಗ ಏನ್ ಖುಷಿ ಆಗ್ತಾರೋ ಅದೇ ರೀತಿ ಮಾರ್ಕೆಟ್ ಒಳಗೆ ಒಂದು ಪ್ರಪಂಚ ಇದೆ ಅನ್ನೋದನ್ನ ಈ ಪಿಕ್ಚರ್ ಅಲ್ಲಿ ನೋಡ್ಬೋದು ಸರ್. ಆಮೇಲೆ ವಿಷಯ ಏನಂದ್ರೆ ಇದರಲ್ಲಿ ಕಮರ್ಷಿಯಲ್ಸು ಇದೆ, ಆಮೇಲೆ ಫ್ಯಾಮಿಲಿ ಸೆಂಟಿಮೆಂಟ್ಸು ಇದೆ, ಲವ್ ಇದೆ, ಫ್ರೆಂಡ್ಶಿಪ್ಪು ಇದೆ, ಆಮೇಲೆ ಆ, ಒಂದು ಕಂಟೆಂಟ್, ನಾವು ಜನಗಳು ತಿನ್ನೋ ತರಕಾರಿ ಅದು ಎಷ್ಟು ಶುದ್ಧವಾಗಿ ನಮ್ ಕೈಲಿ ಇರೋ ತಿನ್ನಬಹುದು ಅನ್ನೋದು. ಮೈನ್ ಆಗಿ ಬಂದ್ಬಿಟ್ಟು ಏನಂದ್ರೆ ರೈತ ಬೆಳೆದಿರೋ ತರಕಾರಿ ಜನಗಳ ಹತ್ರ ತಲುಪಿಸೋ ಅಷ್ಟರಲ್ಲಿ ಅದು ಎಷ್ಟು ವಿಷ ಎಷ್ಟು ಇದಾಗಿರುತ್ತೆ ಅನ್ನೋದೇ ಮೇನ್ ಇದಾಗಿ ಹೋಗುತ್ತೆ ಸರ್.
ಬಟ್ ಆದ್ರೆ ಮಾಫಿಯಾನ ಸತ್ಯ ಸಂಗತಿಗಳನ್ನ ಹೊರ ಹಾಕ್ತೀರಾ ಸಿನಿಮಾದಲ್ಲಿ?
ಸರ್, ಆ ನನಗ್ ತಿಳಿದಿರೋ ನಾನೊಂದು ಆ, ಒಂದು ಮೂರ್ ನಾಲ್ಕು ವರ್ಷ ಎಲ್ಲಾ ಮಾರ್ಕೆಟ್ ಅಲ್ಲೂ ಹೋಗಿ ಕೂತಿದ್ದೀವಿ ಸರ್. ನಮ್ ನನ್ಗೆ ಏನೇನೋ ಅದ್ರ ಬಗ್ಗೆ ಏನು ಅರಿವಿದೆ ಅದನ್ನ ಹೊರಗೆ ತೋರಿಸಿ. ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಸರ್. ಆಮೇಲೆ ಸಿನಿಮಾದಲ್ಲಿ ಇನ್ನೊಂದು ಹೇಳ್ಕೊಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ ಸರ್, ಪ್ರತಿಯೊಬ್ಬರು ನಾನು ಹೇಳೋದು ಜೂನಿಯರ್ ಆರ್ಟಿಸ್ಟ್ ಇಂದ ಹಿಡ್ದು ನಮ್ ಹೀರೋ ಹೀರೋಯಿನ್ ಸಹಕಲಾವಿದರು ಎಲ್ಲರನ್ನು ಕ್ಯಾರೆಕ್ಟರ್ ಆಗಿ ಬಾಳೋರು ಸರ್. ಎಲ್ಲೂ ಬಂದ್ಬಿಟ್ಟು ನಾವು ಆಕ್ಟ್ ಮಾಡಿದೀವಿ ಅನ್ನೋ ತರ ಎಲ್ಲೂ ನ್ಯಾಚುರಲ್ ಆಗಿ ಎಲ್ಲರಿಗೂ ತುಂಬಾ ತುಂಬಾ ನೀವು ಸಿನಿಮಾ ನೋಡುವಾಗ ಅಷ್ಟೇ ಖುಷಿ ಪಡ್ತೀರಾ. ಏನ ನಾವ್ ಹೇಳ್ಬೇಕು ಏನಂದ್ರೆ ಡೈಲಿ ಒಂದು ನೂರೈವತ್ತರಿಂದ ಇನ್ನೂರ್ ಜನ ಇರೋರು ಸೆಟ್ ಅಲ್ಲಿ. ಈ ನೂರ್ ಇನ್ನೂರ್ ಜನನು ಬಂದ್ಬಿಟ್ಟು ಸುಮ್ನೆ ಬಂದು ನಿಂತ್ಕೊಂಡು ಹೋಗೋರಲ್ಲ, ಪ್ರತಿಯೊಂದು ಶರ್ಟ್ ಅಲ್ಲಿ ಅವರೇ ಆಕ್ಟ್ ಮಾಡೋರು
ಒಟ್ಟಾರೆ ಇಡೀ ಸಿನಿಮಾದಲ್ಲಿ ಎಷ್ಟು ಜನ ಆಕ್ಟ್ ಮಾಡಿದ್ರು?
ಕೆಲಸ ಮಾಡಿರ್ಬೋದು ಫ್ಯಾಕ್ಟ್ರಿ ಕೆಲಸ.
ಸರ್, ನಮ್ಮ ಯೂನಿಟ್ ಅಲ್ಲಾಗ್ಲಿ ಎಲ್ಲ ಆಗ್ಲಿ ಎಲ್ಲ ಡೈಲಿ ಒಂದ್ ಮುನ್ನೂರು ಜನ ಇದ್ದೇ ಇರೋದು ಸರ್.
ಒಂದು ಎಪ್ಪತ್ತೈದು ಜನ.
ಮುನ್ನೂರು ಜನ ಇದ್ದೇ ಇರೋರು. ನಾ ಅದೇ ಹೇಳಿದೆ, ಸಿನಿಮಾ ನೋಡುವಾಗ ಆ ಮುನ್ನೂರು ಜನ ನಿಮ್ಗೆ ಏನ ಸಿನಿಮಾ ಕ್ರೌಡ್ ನೋಡ್ತೀರೋ ಖಂಡಿತ ಅದು ಕಾಣಿಸ್ತದೆ.
ಯಾರ್ಯಾರಿದ್ದಾರೆ ಆರ್ಟಿಸ್ಟ್?
ಸರ್, ಇದ್ರಲ್ಲಿ Prajju sir, Megha Shetty madam, Rangayana Raghu sir, Balaraj Wadi sir, tennis Krishna sir,
Sridhar ಅವರು,
Sridhar sir, Pramod Shetty sir, ಆಮೇಲೆ ಶ್ರುತಿ ಹರಿಹರನ್ ಅವರು, ಸುನಿಲ್ ಸರ್, ತೆಲುಗು ಆರ್ಟಿಸ್ಟ್ ಸುನಿಲ್ ಅವರು, ತುಂಬಾ ಅವ್ರಿಗೆ ಸರ್.
Pramod, ಸುನಿಲ್ ಅವರು.
ಇನ್ನ ಲಿಸ್ಟೇ ಇದೆ.
ಈಗ ಯಾವಾಗ ರಿಲೀಸ್ ನೋಡ್ಬೋದು?
ಸರ್, ನನಗೇನಂದ್ರೆ ಪ್ರಾಜೆಕ್ಟ್ ಫಸ್ಟ್ ನನ್ ಕೈಗೆ ಬರ್ಲಿ. ಬಂದಾಗ ಏನಕ್ಕಂದ್ರೆ ಸಿನಿಮಾನ ಹಂಡ್ರೆಡ್ ಪರ್ಸೆಂಟ್ ನಾವು ಮುಗಿಸ್ಕೊಂಡ್ ಬಂದಿದ್ವಿ ಸರ್. ಇವಾಗ ಪೋಸ್ಟ್ ಪ್ರೊಡಕ್ಷನ್ ಏನಕ್ಕೆ ಸಿ ಜಿ ವರ್ಕ್ ಇದೆಲ್ಲ ಇರೋದ್ರಿಂದ ಇವಾಗ್ಲೇ ನಾವು ಹೇಳೋದಂದ್ರೆ ತಪ್ಪ. ಇವಾಗ ನೆಕ್ಸ್ಟ್ I P L ಇದೆ, ಆಮೇಲೆ ಮಳೆ ಇದೆ, ಇದೆಲ್ಲ ನೋಡ್ಕೊಂಡು.
ರೆಡಿ ಮಾಡ್ಕೊಳ್ಳಿ ಎಲ್ಲ. ಡೇಟ್ ಇರುತ್ತಲ್ವ, ಯಾವ್ದೋ ಡೇಟ್ ಈ ಹಬ್ಬಕ್ಕೋ ಇದಕ್ಕೋ ಕಾರಣ ಆಗ್ತಿರ್ತಲ್ಲ.
ಇಲ್ಲ, ಅದು ಪ್ರೊಡ್ಯೂಸರ್ ಹತ್ರ. ನನ್ನ ಜವಾಬ್ದಾರಿ ಏನದೆ, ಸಿನಿಮಾನ ಅಚ್ಚುಕಟ್ಟಾಗಿ ಚೆನ್ನಾಗಿ ಕೈ ಕೊಡುವಂತ ಸರ್. ಅವ್ರಿಗೂ ಒಂದು ಬಿಸ್ನೆಸ್ ಇದೆಲ್ಲ ನೋಡ್ಕೊಂಡು ಹೇಳ್ಬೇಕಲ್ಲ ಸರ್ ಅದಕ್ಕೆ.